ಓಂ ನಮಃ ಸಿದ್ಧೇಭ್ಯಃ. ಓಂ ನಮಃ ಸಿದ್ಧೇಭ್ಯಃ. ಓಂ ನಮಃ ಸಿದ್ಧೇಭ್ಯಃ. ಯಾರ ಜ್ಞಾನ ಶಕ್ತಿ ಕೋಟಿ ಸೂರ್ಯರನ್ನು ಮೀರಿದೆ ಮತ್ತು ಯಾರ ದಿವ್ಯ ಧ್ವನಿಯು ಲೋಕಹಿತವ ಮಾಡಿದೆ, ಮೂರು ಲೋಕದಲ್ಲಿ ಯಾರ ಕೀರ್ತಿ ವ್ಯಾಪ್ತವಾಗಿದೆ, ಅಂಥ ದೇವದೇವರಲ್ಲಿ ನನ್ನ ತಲೆಯು ಬಾಗಿದೆ, ಅಂಥ ದೇವದೇವರಲ್ಲಿ ನನ್ನ ತಲೆಯು ಬಾಗಿದೆ. ಯಾರ ಜ್ಞಾನ ಪಾಪ ಕರ್ಮ ಗೆದ್ದು ಶುದ್ಧವಾಗಿದೆ, ಅಮಿತವಾದ ಶಕ್ತಿಯಿಂದ ಸಕಲ ತತ್ವ ತಿಳಿದಿದೆ, ಲೋಕದಲ್ಲಿ ವೀತರಾಗ ಪೂಜ್ಯ ಪದವಿ ಹೊಂದಿದೆ, ಅಂಥ ದೇವದೇವರಲ್ಲಿ ನನ್ನ ತಲೆಯು ಬಾಗಿದೆ, ಅಂಥ ದೇವದೇವರಲ್ಲಿ ನನ್ನ ತಲೆಯು ಬಾಗಿದೆ. पंच परमेष्टि भगवान की, अहिंसा परमो धर्म की, आचार्य गुरुवर श्री विद्यासागर मुनि महाराज की। ತೀರ್ಥಂಕರ್ ಭಗವಂತರು ಉಪದೇಶಿಸಿರ್ತಕ್ಕಂತಹ ಪ್ರಾಚೀನ ಜೈನ ಧರ್ಮ ಅದರ ತತ್ವಗಳು, ಅದರ ಆಚಾರ ವಿಚಾರಗಳು, ನಡೆನುಡಿಗಳು ಯಾವ ಥರದಲ್ಲಿ ಅತಿ ಪ್ರಾಚೀನವಾದ ಕಾಲದಲ್ಲಿ ಇದ್ದವೋ ಅದೇ ಥರ ಇವತ್ತು ಕೂಡ ಜೀವಿತವಾಗಿ ಉಳಿದುಕೊಂಡಿವೆ.
ಜೈನ ಧರ್ಮ ಪ್ರತ್ಯಕ್ಷವಾಗಿ ಅದನ್ನು ಆಚಾರ ವಿಚಾರಗಳಿಂದ ನಾವು ನೋಡಬೇಕು ಅಂತಂದರೆ, ನಮ್ಮ ಸಮಾಜದಲ್ಲಿ ಆ ಧರ್ಮದ ಪ್ರತಿಯೊಂದು ವಿಷಯವನ್ನು ಜೀವನಕ್ಕೆ ಅಳಿಸ್ ಅಳವಡಿಸಿಕೊಂಡು ಪ್ರತ್ಯಕ್ಷ ಜೈನ ಧರ್ಮ ಅಂತಂದರೆ ಈ ಥರ ಇದೆ, ಹೀಗೆ ಇರುವಂಥದ್ದಿದೆ, ಈ ಥರದಲ್ಲಿ ಇದ್ದಾಗ ಒಬ್ಬ ಆತ್ಮ ಅನಾದಿ ಕಾಲದಿಂದ ಯಾವ ಒಂದು ಸಂಸಾರದ ಜೀವನವನ್ನು ಜೀವಿಸ್ತಾ ಇದ್ದಾನೋ ಆ ಆತ್ಮನಿಗೆ ನಿರ್ವಾಣ ಪ್ರಾಪ್ತಿಯಾಗಬೇಕು ಅಂತಂದರೆ ಅದಕ್ಕೆ ಪುರುಷಾರ್ಥ, ಅದಕ್ಕೆ ಇರುವಂತಹ ಒಂದು ಪವಿತ್ರವಾದ ಜ್ಞಾನ, ಅದಕ್ಕೆ ಇರತಕ್ಕಂತಹ ಒಂದು ಶ್ರದ್ಧಾಭಾವ ಮತ್ತು ಸಮರ್ಪಣೆಯ ಭಾವ, ಅದನ್ನು ಸಾಕ್ಷಾತ್ತಾಗಿ ನಾವು ನೋಡಬೇಕು ಅಂತಂದರೆ ದಿಗಂಬರ ಮುನಿಗಳ ಚರ್ಯೆಯಲ್ಲಿಯೇ ನೋಡಲಿಕ್ಕೆ ಸಾಧ್ಯ ವಿನಃ ಜೈನ ಧರ್ಮದ ಆ ತ್ರಿರೂಪ ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರ ಅನ್ನತಕ್ಕಂತಹ ವಿಶಿಷ್ಟ ಧರ್ಮ, ಮೂರು ಲೋಕದಲ್ಲಿಯೇ ಮಂಗಲಮಯವಾಗಿರ್ತಕ್ಕಂಥ ಧರ್ಮ, ಮೂರು ಲೋಕದಲ್ಲಿಯೇ ಪವಿತ್ರವೆನಿಸಿಕೊಟ್ಟಿ ವೆನಿಸಿಕೊಂಡಿರತಕ್ಕಂತಹ ಧರ್ಮ, ಅದನ್ನು ಮುನಿಗಳ ಜೀವನದಲ್ಲಿಯೇ ನೋಡಲಿಕ್ಕೆ ಸಾಧ್ಯ. ಪ್ರತ್ಯಕ್ಷ ಜೈನ ಧರ್ಮ ದಿಗಂಬರ ಅವಸ್ಥೆಯಲ್ಲಿಯೇ ಕಾಣಬರಲಿಕ್ಕೆ ಸಾಧ್ಯ. ಆ ಜೈನ ಧರ್ಮವನ್ನು ನಾವು ನೋಡಿ ನಮ್ಮ ಆತ್ಮನನ್ನು ಕೂಡ ಪ್ರಭಾವಿತಗೊಳಿಸಿಕೊಂಡು ನಾವು ಆ ಥರದ ಒಂದು ಪುರುಷಾರ್ಥವನ್ನು ಮಾಡಬೇಕು, ಆ ಥರದ ಒಂದು ಸಾಧನೆಯನ್ನು ಮಾಡಿ ತಪಸ್ಸನ್ನು ಆಚರಿಸಿ ಸಂಯಮವನ್ನು ಧರಿಸಿ ನಾವು ಆತ್ಮ ಕಲ್ಯಾಣ ಮಾಡಿಕೊಳ್ಳಬೇಕು ಅನ್ನತಕ್ಕಂತಹ ಸಂಸಾರಿ ಭವ್ಯ ಜೀವಿಗಳು ಆ ಒಂದು ಸನ್ಮಾರ್ಗದಲ್ಲಿ ಶ್ರದ್ಧೆಯನ್ನು ತಾಳಿ ಅದರ ನಿಜವಾದ ಸ್ವರೂಪವನ್ನು ಅರ್ಥ ಮಾಡಿಕೊಂಡು ಆ ದಿಕ್ಕಿನಲ್ಲಿ ಆಚಾರ ವಿಚಾರಗಳಿಂದ ನಡೆದುಕೊಳ್ಳಬೇಕು ಅನ್ನತಕ್ಕಂತಹ ಸಮರ್ಪಣೆ ಭಾವನೆಯಿಂದ ಯಾವಾಗ ಅವರು ತಮ್ಮ ಆತ್ಮನನ್ನು ಮೋಕ್ಷ ಮಾರ್ಗದತ್ತ ಪ್ರಭಾವಿತಗೊಳಿಸಿಕೊಂಡು ಪ್ರಯತ್ನ ಪಡ್ತಾರೆ, ಆವಾಗ ಶ್ರಾವಕ ಧರ್ಮದ ಉದಯ ಆಗುತ್ತೆ. ಮುನಿ ಧರ್ಮ ಅನಾದಿ ಕಾಲದಿಂದ ಇದೆ. ಆದರೆ ಮುನಿ ಧರ್ಮಕ್ಕೆ ಹೋಗುವಕ್ಕಿಂತ ಮುಂಚಿತವಾಗಿ ಆ ಧರ್ಮ ಧರ್ಮವನ್ನು ಸಾಕ್ಷಾತ್ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಕ್ಕಂತಹ ಸಾಹಸ, ಧೈರ್ಯ, ಒಂದು ಸಾಧನೆ, ತಪ ಅನ್ನತಕ್ಕಂಥದ್ದು ಬೇಕು. ಆದರೆ ಅದನ್ನು ನಾವು ಆ ರೂಪದಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತನ್ನುವಾಗ ಅಭ್ಯಾಸದ ರೂಪದಲ್ಲಿ ಯಾವ ಧರ್ಮ ಉದಯಿಸ್ತದೋ ಅದನ್ನೇ ಶ್ರಾವಕ ಧರ್ಮ ಅಂತ ಹೇಳಿದರು. ಜೈನ ಧರ್ಮ ನಿಜವಾಗಲೂ ನೋಡಿದರೆ ಮುನಿಗಳ ಜೀವನದಲ್ಲಿಯೇ ಇರುವಂತಹ ಧರ್ಮವೇ ಜೈನ ಧರ್ಮ. ಆದರೆ ಆ ಧರ್ಮ ನಮ್ಮ ಜೀವನಕ್ಕೆ ಬರಬೇಕು ಅನ್ನತಕ್ಕಂತಹ ಭವ್ಯ ಜೀವಿಗಳು ನಾಲ್ಕು ಗತಿಗಳಲ್ಲಿ ಇದ್ದಾರೆ. ನರಕದಲ್ಲೂ ಕೂಡ ಸಮ್ಯಕ್ ದೃಷ್ಟಿ ನಾರಕಿ ಜೀವಿಗಳು ಇರುವುದುಂಟು. ಸ್ವರ್ಗದಲ್ಲಿರ್ತಕ್ಕಂತಹ ಸಮಸ್ತ ದೇವತೆಗಳು, ಚತುರ್ಣಿಕಾಯಿಕ ದೇವತೆಗಳು, ಭವನವಾಸಿ, ವ್ಯಂತರ, ಜ್ಯೋತಿಷ್ಯ ಮತ್ತು ವೈಮಾನಿಕವಾಸಿ ಅನ್ನುವಂಥ ದೇವತೆಗಳು ಸ್ವರ್ಗದಲ್ಲೂ ಇದ್ದಾರೆ. ಈ ದೇವತೆಗಳು ಕೂಡ ಸಮೋಶರಣದಲ್ಲಿ ದಿಗಂಬರ ವೀತರಾಗಿ ಸರ್ವಜ್ಞ ದೇವ ಹಿತೋಪದೇಶಿ ಜಗತ್ ಕಲ್ಯಾಣಕಾರಿ ತೀರ್ಥಂಕರರ ಉಪದೇಶವನ್ನು ಕೇಳಲಿಕ್ಕೆ ಸಮೋಶರಣದಲ್ಲಿ ಬರ್ತಾರೆ ಅಂದ ಮೇಲೆ ಅವರಿಗೂ ಕೂಡ ಒಂದು ಭಾವನೆ ಇದ್ದೇ ಇದೆ, ಇರಲೇಬೇಕು, ಇದ್ದಾಗಲೇ ಬರ್ತಾರೆ. ದೇವಗತಿಯಿಂದ ಬಂದು ಧರ್ಮಸಭೆಯಲ್ಲಿ ಭಾಗವಹಿಸಿ ತೀರ್ಥಂಕರ ದಿವ್ಯಧ್ವನಿಯನ್ನು ಆಲಿಸಿ ಅದರ ಬಗ್ಗೆ ಶ್ರದ್ಧೆ ತಾಳತಕ್ಕಂತಹ ಪುರುಷಾರ್ಥ ದೇವತೆಗಳಿಂದೂ ಕೂಡ ಆಗ್ತದೆ. ಇದು ದೇವತೆಗಳ ಮುಖಾಂತರವೂ ಆಗ್ತದೆ ಅಂದ ಮೇಲೆ ಈ ಜೈನ ಧರ್ಮ ಎಲ್ಲಿದೆ? ಈ ಜೈನ ಧರ್ಮ ಇರೋದು ದಿಗಂಬರ ತೀರ್ಥಂಕರರ ಅವಸ್ಥೆಯಲ್ಲಿ ಮತ್ತು ದಿಗಂಬರ ಆಗತಕ್ಕಂತಹ ಎಲ್ಲ ಪರಿಗ್ರಹಗಳನ್ನು ಬಿಟ್ಟು ಆತ್ಮಸಿದ್ಧಿಯನ್ನು ಪಡೆದುಕೊಳ್ತಕ್ಕಂಥ ಅಪೇಕ್ಷೆಯುಳ್ಳ ಸಾಹಸಿ ಭವ್ಯ ಜೀವಾತ್ಮರ ಪುರುಷಾರ್ಥದಿಂದ ತಮ್ಮ ಜೀವನದಲ್ಲಿ ಯಾವ ಒಂದು ಧರ್ಮ ಪ್ರಕಟ ಆಗ್ತದೆ, ಸಮಸ್ತ ಪರಿಗ್ರಹಗಳನ್ನು ತ್ಯಾಗ ಮಾಡಿದಾಗ ಆ ಧರ್ಮದ ಹೆಸರೇ ರತ್ನತ್ರಯ ಧರ್ಮ. ಇಂಥ ರತ್ನತ್ರಯ ಧರ್ಮದ ಧರ್ಮ ಸ್ವರೂಪವಾಗಿರತಕ್ಕಂತಹ ಧರ್ಮ ನಮ್ಮ ಧರ್ಮ ಅಹಿಂಸಾ ಪರಮೋ ಧರ್ಮ. ಯಾರ ಜೀವನದಲ್ಲಿ ಸಮ್ಯಕ್ ದರ್ಶನ, ಜ್ಞಾನ, ಚಾರಿತ್ರ ಮೂರೂ ಬರ್ತಾವೋ ಅಲ್ಲಿ ಅಹಿಂಸಾ ಪರಮೋ ಧರ್ಮ ಇರಲೇಬೇಕು. ಇನ್ನು ಬಾಹ್ಯವಾಗಿ ನಾವು ನೋಡ್ತೇವೆ ಅಂತಂದರೆ ದಿಗಂಬರ ಮುನಿಗಳಲ್ಲಿ ಎಂಥ ಒಂದು ಬಾಹ್ಯ ಜೀವಿಗಳಿಗೆ ಉಪಕಾರ ಮಾಡ್ತಕ್ಕಂತಹ, ಕಲ್ಯಾಣ ಮಾಡ್ತಕ್ಕಂಥ, ಅವುಗಳ ರಕ್ಷಣೆ ಮಾಡ್ತಕ್ಕಂಥ, ಅವುಗಳಿಗೆ ಪ್ರಾಣದಾನ ಕೊಟ್ಟು ಅಭಯದಾನವನ್ನು ನೀಡ್ತಕ್ಕಂತಹ ಧರ್ಮ ಇದೆಯೋ ಅದು ಮುನಿಗಳ ಜೀವನದಲ್ಲಿ ಪ್ರತ್ಯಕ್ಷವಾಗಿ ಕಂಡುಬರುತ್ತೆ. ಏಕೇಂದ್ರಿಯ ಜೀವಿಗಳಿಂದ ಹಿಡಿದುಕೊಂಡು ಸೌಜ್ಞಿ ಪಂಚೇಂದ್ರಿಯ ಜೀವಿಗಳವರೆಗಿನ ಯಾವ ಜೀವಕ್ಕೂ ಅವುಗಳ ಪ್ರಾಣಕ್ಕೆ ಯಾವುದೇ ಪ್ರಕಾರದ ನೋವನ್ನು ಉಂಟು ಮಾಡದೆ ಅವುಗಳು ಜೀವಿಸಲಿ ಮತ್ತು ನಾನೂ ಕೂಡ ನನ್ನ ಪ್ರಾಣಗಳನ್ನು ರಕ್ಷಣೆ ಮಾಡಿಕೊಂಡು ಅಹಿಂಸಾ ಧರ್ಮದ ಉಪಾಸ ಉಪಾಸನೆಯನ್ನು ಮಾಡತಕ್ಕಂಥವನಾಗಲಿ ಅನ್ನುವಂತಹ ಉದ್ದೇಶದಿಂದ ಮುನಿಗಳು ತಮ್ಮ ಜೀವನವನ್ನು ಕೂಡ ಅಹಿಂಸಾ ಅಹಿಂಸಾಮಯವಾಗಿ ಮಾಡಿಕೊಳ್ತಾರೆ. ಮತ್ತು ಅಷ್ಟೇ ಅಲ್ಲ, ಎಲ್ಲ ಜೀವಿಗಳಿಗೂ ಕೂಡ ಇದೇ ಒಂದು ಸುಖ ಸಿಗಲಿ, ಇದೇ ಒಂದು ಅಹಿಂಸಾ ಪದ್ಧತಿಯಿಂದ ಜೀವಿಸುವಂತಹ ಜೀವನ ಶೈಲಿ ಅವರಿಗೆ ಗೊತ್ತಾಗಲಿ ಅನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಆ ಪವಿತ್ರ ಧರ್ಮದ ಉಪದೇಶವನ್ನು ಮಾಡ್ತಾರೆ. ಚತುರ್ಥ ಕಾಲದಲ್ಲಿ ತೀರ್ಥಂಕರರು ಅವರು ಈ ಧರ್ಮವನ್ನು ತಿಳಿದು ತಮ್ಮ ಜೀವನಕ್ಕೆ ಅಳವಡಿಸಿಕೊಂಡು ಆಚರಣೆಗೆ ತಂದುಕೊಂಡು ತೀರ್ಥಂಕರೆಂದು ಅನ್ನಿಸಿಕೊಂಡು ಇದನ್ನು ಪ್ರಚಾರ ಪ್ರಸಾರ ಮಾಡಿದರು. ಜೈನ ಧರ್ಮದ ಪ್ರಚಾರಕರು ಮೂಲದಲ್ಲಿ ತೀರ್ಥಂಕರರು. ಈ ಧರ್ಮ ಯಾರಿಂದಲೂ ಕೂಡ ಸ್ಥಾಪಿತವಾದದ್ದಲ್ಲ. ಜೈನ ಧರ್ಮವನ್ನು ಯಾರೂ ಸ್ಥಾಪನೆ ಮಾಡಿಲ್ಲ. ಇದು ನಿಸರ್ಗದಲ್ಲಿ ಇರತಕ್ಕಂತಹ ಒಂದು ನೈಸರ್ಗಿಕ ಧರ್ಮ ಇದೆ. ಭವ್ಯ ಜೀವಿಗಳಿಗೆ ಆತ್ಮಕಲ್ಯಾಣವನ್ನು ಮಾಡತಕ್ಕಂತಹ ಧರ್ಮ ಇದೆ. ಇದರಿಂದ ಯಾವ ಗತಿಯ ಜೀವಿಗಳೂ ಕೂಡ ಇದನ್ನು ತಿಳಿದು ಸುಖವನ್ನು ಪ್ರಾಪ್ತ ಮಾಡಿಕೊಳ್ಳಬಹುದು. ತಮ್ಮ ಜೀವನದ ಎಲ್ಲ ದುಃಖಗಳನ್ನು ದೂರ ಮಾಡಿಕೊಂಡು ನಿಜವಾದ ಜ್ಞಾನದಿಂದ ಮತ್ತು ಚಾರಿತ್ರದಿಂದ ಇದನ್ನು ಸಾಧಿಸಿಕೊಂಡು ನಿಜವಾದ ಸುಖದ ಸನ್ಮಾರ್ಗದ ದಾರಿಯನ್ನು ಹಿಡಿದುಕೊಂಡು ಸುಖಿಯಾಗಬಹುದು ಅನ್ನುವಂಥ ಧರ್ಮವೇ ಜೈನ ಧರ್ಮ. ಇದನ್ನು ಪ್ರವರ್ತಿಸಿದವರು ಚತುರ್ಥ ಕಾಲದಲ್ಲಿ. ಈಗ ನಾವು ಪಂಚಮ ಕಾಲದಲ್ಲಿ ಜೀವಿಸ್ತಾ ಇದ್ದೇವೆ. ಆದರೆ ಚತುರ್ಥ ಕಾಲದಲ್ಲಿ ತೀರ್ಥಂಕರರಂತಹ ಮಹಾಪುರುಷರು ಇದನ್ನು ಮೊದಲು ತಾವು ಜೀವನಕ್ಕೆ ಅಳಿಸಿ ಅಳವಡಿಸಿಕೊಂಡು ಈ ತೀರ್ಥವನ್ನು ತಾವು ಅನುಭವಿಸಿ ಪರರಿಗೂ ಈ ತ ತೀರ್ಥದ ಯಾವ ಬೋಧನೆಯನ್ನು ಮಾಡಿದರೋ ಆ ಬೋಧನೆ ಮತ್ತು ತಾವು ಮಾಡತಕ್ಕಂಥ ಆಚರಣೆ ಇದು ಎರಡೂ ಸೇರಿಸಿ ಅವರು ತೀರ್ಥಂಕರ ಅನ್ನತಕ್ಕಂತಹ ನಾಮವನ್ನು ಪಡೆದರು. ತೀರ್ಥಂಕರ ಅಂದರೆ ಏನು? ತೀರ್ಥಂಕರ ಅಂದರೆ ತಾವೂ ತೀರ್ಥವನ್ನು ಧರಿಸಬೇಕು, ಅದನ್ನು ಅನುಭವಿಸಬೇಕು, ಅದನ್ನು ಆಚರಣೆಯಲ್ಲಿ ತಂದುಕೊಂಡು ಬೇಕು ತಂದುಕೊಳ್ಳಬೇಕು ಮತ್ತು ಆ ತೀರ್ಥದಿಂದ ಆಗುವಂತಹ ಲಾಭ ಸಮಸ್ತ ಕರ್ಮ ನಿರ್ಜರೆಗಳಾಗಿ ನಿರ್ವಾಣದ ಪ್ರಾಪ್ತಿ ಆಗಬೇಕು ಅನ್ನುವಂತಹ ಪುರುಷಾರ್ಥ ಅದು. ತೀರ್ಥಂಕರರು ಇಂಥ ಒಂದು ದೊಡ್ಡ ಪುರುಷಾರ್ಥವನ್ನು ಮಾಡಿ ಮೊದಲು ಆ ಧರ್ಮವನ್ನು, ರತ್ನತ್ರಯ ಸ್ವರೂಪ ಧರ್ಮವನ್ನು ತಾವು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾರೆ. ಆಮೇಲೆ ಯಾವುದನ್ನು ಅಳವಡಿಸಿಕೊಂಡಿದ್ದಾರೆಯೋ ಅದನ್ನು ಅನುಭವಿಸಿ ಆ ರತ್ನತ್ರಯ ಧರ್ಮದ ತತ್ವಗಳನ್ನು ಬೋಧಿಸುವಂತಹ ಬೋಧನೆಯನ್ನು ಕೇವಲ ಜ್ಞಾನ ಪಡೆದ ನಂತರ ಅವರು ಇದ ಈ ಕಾರ್ಯವನ್ನು ಮಾಡ್ತಾರೆ. ಇದನ್ನೇ ಧರ್ಮ ಪ್ರವರ್ತನೆ ಅಂತ ಹೇಳ್ತಾರೆ. ಧರ್ಮ ಸ್ಥಾಪನೆ ಅಲ್ಲ, ಧರ್ಮ ಪ್ರವರ್ತನೆ. ಧರ್ಮವನ್ನು ಅವರು ಸ್ಥಾಪಿಸುವುದಿಲ್ಲ. ಯಾವುದು ಅನಾದಿ ಕಾಲದಿಂದ ಈ ಸೃಷ್ಟಿಯಲ್ಲಿ ಧರ್ಮ ಇತ್ತೋ ಆ ಧರ್ಮವನ್ನು ಬೋಧಿಸುವಂತಹ ಕೆಲಸವನ್ನಷ್ಟೇ ಮಾಡ್ತಾರೆ ವಿನಃ ಸ್ಥಾಪಿಸುವುದಿಲ್ಲ. ತೀರ್ಥಂಕರು ಧರ್ಮದ ಸ್ಥಾಪಕರಲ್ಲ, ಧರ್ಮದ ಪ್ರವರ್ತಕರು, ಧರ್ಮದ ಬೋಧಕರು. ಇನ್ನು ಅವರು ಬೋಧಿಸಿದ ನಂತರ, ಅವರು ಮುಕ್ತಿಯನ್ನು ಪಡೆದ ನಂತರ ಈಗಾಗಲೇ ಇಪ್ಪತ್ನಾಲ್ಕು ತೀರ್ಥಂಕರರೆಲ್ಲ ಮುಕ್ತಿಯನ್ನು ಪಡೆದಿದ್ದಾರೆ. ಇನ್ನು ಮರಳಿ ಹೋದ ಮುಕ್ತಿಯನ್ನು ಪಡೆದವರು ಮರಳಿ ಸಂಸಾರಕ್ಕೇನು ಬರುವುದಿಲ್ಲ. ಒಂದು ಸಲ ಈ ಭವ್ಯಾತ್ಮನಿಗೆ ಮೋಕ್ಷ ಆಯಿತು ಅಂತಂದರೆ ಮರಳಿ ಮತ್ತೆ ಮೋಕ್ ಸಂಸಾರಕ್ಕೆ ಬರಬಹುದೇನು? ಬರ್ಬೋದಾ? ಇಲ್ಲ. ಮೋಕ್ಷಕ್ಕೆ ಹೋದ ನಂತರ ಮರಳಿ ಸಂಸಾರಕ್ಕೆ ಬರುವುದಿದೇನು? ಇಲ್ಲ. ಹೋದ ನಂತರ ಹೋಯಿತು. ಮೋಕ್ಷಕ್ಕೆ ಹೋದ ನಂತರ ನಾವು ಯಾವ ಪರಮೇಷ್ಠಿಗಳಾಗ್ತೇವೆ? ಸಿದ್ಧ ಪರಮೇಷ್ಠಿಗಳು. ಮೋಕ್ಷಕ್ಕೆ ಹೋದ ನಂತರ ನಾವು ಎಂಥ ಪರಮೇಷ್ಠಿಗಳು? ಸಿದ್ಧ ಪರಮೇಷ್ಠಿಗಳು. ಮೋಕ್ಷಕ್ಕೆ ಹೋಗುವಕ್ಕಿಂತ ನಾವು ಭಗವಂತರಾಗ್ತೇವೆ, ಮೋಕ್ಷಕ್ಕೆ ಹೋಗುವಕ್ಕಿಂತ ನಾವು ಪರಮೇಷ್ಠಿಗಳಾಗ್ತೇವೆ ಅಂತಂದರೆ ಯಾವ ಪರಮೇಷ್ಠಿಗಳಾಗ್ತೇವೆ? ಅರ್ಹಂತ ಪರಮೇಷ್ಠಿಗಳು. ಅದಕ್ಕಿಂತ ಮೊದಲು ಯಾವ ಪರಮೇಷ್ಠಿಗಳಾಗಬೇಕು? ಸಾಧು ಪರಮೇಷ್ಠಿಗಳಾಗಬೇಕು. ಆಚಾರ್ಯ ಪರಮೇಷ್ಠಿ ಆಗಲಿಲ್ಲ ಅಂತಂದ್ರೂ ಮೋಕ್ಷ ಸಿಗ್ತದೆ, ಅರ್ಹಂತ ಪದವಿ ಆಗ್ತದೆ. ಉಪಾಧ್ಯಾಯ ಪದವನ್ನು ಪಡೆದಿದ್ರೂ ಕೂಡ ನಮಗೆ ಅರ್ಹಂತ ಪದ ಪ್ರಾಪ್ತವಾಗಲಿಕ್ಕೆ ಸಾಧ್ಯತೆ ಇದೆ. ನಾವು ಸೀದಾ ಸಾಧುಗಳಾಗಿ ಅರ್ಹಂತರಾಗಬಹುದು, ಅರ್ಹಂತರಾಗಿ ಸಿದ್ಧ ಪರಮೇಷ್ಠಿಗಳಾಗಬಹುದು. ಇಂಥ ಒಂದು ಮಾರ್ಗ, ಸನ್ಮಾರ್ಗ, ಆತ್ಮಕಲ್ಯಾಣದ ಮಾರ್ಗ, ಜಗತ್ ಕಲ್ಯಾಣಕಾರಿ ಮಾರ್ಗ, ಆತ್ಮನನ್ನು ಪರಮಾತ್ಮನನ್ನಾಗಿ ಮಾಡುವಂತಹ ಮಾರ್ಗ ಅನಾದಿ ಕಾಲದಿಂದ ಈ ನಿಸರ್ಗದಲ್ಲಿ ಇದೆ. ಅದನ್ನೇ ತೀರ್ಥಂಕರರು ಈ ತೀರ್ಥವನ್ನು ಹೇಳಿಕೊಟ್ರು ಮತ್ತು ತಾವು ಕೂಡ ಅದನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಅದನ್ನು ಆಚರಣೆಯಲ್ಲಿ ತಂದುಕೊಟ್ರು. ಇಂಥ ರತ್ನತ್ರಯ ಸ್ವರೂಪವಾದ ಧರ್ಮವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳದೆ ಈ ಸಂಸಾರದಲ್ಲಿರ್ತಕ್ಕಂತಹ ಯಾವ ಜೀವಗಳು ಕೂಡ ತಮ್ಮ ಕರ್ಮಗಳನ್ನು ನಾಶ ಮಾಡಿಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ.
ಜೈನ ಧರ್ಮ ಎದಕ್ಕಿದೆ ಅಂತಂದರೆ ನಾವು ಮಾಡಿರ್ತಕ್ಕಂತಹ ಕರ್ಮಗಳನ್ನು ನಾಶ ಮಾಡಿಕೊಳ್ಳುವುದಕ್ಕೆ ಇದೆ. ಜ್ಞಾನಾವರ್ಣೀಯ, ದರ್ಶನಾವರ್ಣೀಯ, ವೇದನೀಯ, ಮೋಹನೀಯ, ಆಯು, ನಾಮ, ಗೋತ್ರ, ಅಂತರಾಯ ಅನ್ನುವಂಥ ಈ ಕರ್ಮಗಳ ಹೆಸರನ್ನು ತೀರ್ಥಂಕರು ಯಾವ ಥರದಲ್ಲಿ ಹೇಳಿದ್ದಾರೆಯೋ ಆ ಕರ್ಮಗಳ ಹೆಸರಿಗೆ ತಕ್ಕಂತೆ ಆ ಕರ್ಮಗಳು ನಮ್ಮ ಆತ್ಮನಲ್ಲಿರ್ತಕ್ಕಂತಹ ಗುಣಗಳನ್ನು ನಾಶ ಮಾಡ್ತಕ್ಕಂತಹ ಶಕ್ತಿಯನ್ನು ಹೊಂದಿವೆ. ಕರ್ಮಗಳಲ್ಲಿ ನಮ್ಮ ಆತ್ಮಗುಣಗಳನ್ನು ನಾಶ ಮಾಡುವಂತಹ ಶಕ್ತಿ ಇದೆ. ಆ ಶಕ್ತಿಯನ್ನು ಹೊಂದಿರುವ ಕಾರಣ ಅವುಗಳು ನಮ್ಮ ಆತ್ಮಗುಣಗಳ ನಾಶಕ. ಆದ್ದರಿಂದ ನಾವು ಇಂಥ ಒಂದು ಪವಿತ್ರ ಧರ್ಮವನ್ನು ತಿಳ್ಕೊಂಡು ಆತ್ಮಕಲ್ಯಾಣವನ್ನು ಮಾಡಿಕೊಳ್ತಕ್ಕಂತಹ ದಾರಿಯನ್ನು ಅನುಸರಿಸಬೇಕು ಅಂತಂದರೆ ಅದಕ್ಕೊಂದು ವಿಧಿವಿಧಾನ ಅವಶ್ಯವಾಗಿ ಇರುತ್ತದೆ. ಚತುರ್ಥ ಕಾಲ ಕಳೆದು ಹೋಗಿ ಎರಡೂವರೆ ಎರಡೂವರೆ ಸಾವಿರ ವರ್ಷ ಕಳೆದು ಹೋಗಿವೆ. ನಾವು ಪಂಚಮ ಕಾಲದಲ್ಲಿ ಪ್ರವೇಶ ಮಾಡಿ ಈ ಒಂದು ಸಮಯದಲ್ಲಿ ಆಚಾರ್ಯ ಪರಂಪರೆಯಿಂದ ಬಂದಿರತಕ್ಕಂತಹ ತೀರ್ಥಂಕರ ಧರ್ಮವನ್ನು ತಿಳಿಯುವಂತಹ ಭಾಗ್ಯವನ್ನು ಈಗಲೂ ಕೂಡ ಹೊಂದಿದ್ದೇವೆ ಪಂಚಮ ಕಾಲದಲ್ಲಿ. ಪ್ರಾಚೀನ ಕಾಲದಲ್ಲಿ ನಮ್ಮ ಜೈನ ಧರ್ಮದಲ್ಲಿ ಆಗಲಿ ಅಥವಾ ಇತರ ಸಂಪ್ರದಾಯಗಳಲ್ಲೂ ಕೂಡ ಒಂದು ನಮ್ಮ ದೇಶದಲ್ಲಿ ಗುರುಕುಲ ಪದ್ಧತಿ ಅನ್ನತಕ್ಕಂಥದ್ದಿತ್ತು. ಯಾವ ಪದ್ಧತಿ? ಗುರುಕುಲ ಪದ್ಧತಿ. ಅಂದರೆ ನಾವು ನಾವು ಸಮಾಜದ ಎಲ್ಲ ಮಕ್ಕಳು ಮೊದಲು ಎಲ್ಲಿ ಹೋಗ್ತಿದ್ದೀವಿ ಅಂತಂದರೆ ನಮ್ಮ ಗುರುಗಳ ಸನ್ನಿಧಿಯಲ್ಲಿ ಹೋಗ್ತಿದ್ದೀವಿ. ಗುರುಗಳು ನಮ್ಮ ಗುರುಕುಲದ ಮುಖ್ಯ ಶಿಕ್ಷಕರು. ಮುಖ್ಯ ಶಿಕ್ಷಕರು ಯಾರು? ದಿಗಂಬರ ಮುನಿಗಳು. ದಿಗಂಬರ ಮುನಿಗಳೇ ಗುರುಕುಲದ ಮುಖ್ಯ ಶಿಕ್ಷಕರು. ಅವರು ತೀರ್ಥಂಕರರು ನೀಡಿರ್ತಕ್ಕಂತಹ ಉಪದೇಶದ ಅನುಸಾರವಾಗಿ ಸಮಾಜಕ್ಕೆ ಉಪದೇಶ ಕೊಟ್ಟು ಆ ದಾರಿಯಲ್ಲಿ ಮುನ್ನಡೆಸ್ತಕ್ಕಂತಹ ಕಾರ್ಯವನ್ನು ಮಾಡ್ತಿದ್ರು. ಪಾಶ್ಚಿಮಾತ್ಯರು ನಮ್ಮ ದೇಶದಲ್ಲಿ ಪ್ರವೇಶ ಮಾಡಿ ನಮ್ಮ ದೇಶದ ಸಂಸ್ಕೃತಿ ಸಭ್ಯತೆಗಳನ್ನೆಲ್ಲ ನಾಶ ಮಾಡಿದ ಮಾಡಿದಾಗ ನಾವೆಲ್ಲ ಅಸ್ತವ್ಯಸ್ತತೆಯನ್ನು ಹೊಂದಿ ನಮ್ಮ ಸಂಸ್ಕಾರಗಳನ್ನೆಲ್ಲ ನಾವು ಇವತ್ತು ಕಳೆದುಕೊಂಡಿದ್ದೇವೆ. ಅಂತಹ ಸಂಸ್ಕಾರಗಳನ್ನು ಕಳೆದುಕೊಂಡ ನಂತರ ದಿಗಂಬರ ಮುನಿಗಳ ಅಸ್ತಿತ್ವ ಭಾರತದಲ್ಲಿ ಎಷ್ಟೋ ಸಮಯದವರೆಗೆ, ಶತಮಾನದವರೆಗೆ ಇರಲಿಲ್ಲ. ಆದ್ದರಿಂದ ಜೈನ ಸಮಾಜ ಜೈನತ್ವದ ಆಚಾರ ವಿಚಾರಗಳನ್ನೆಲ್ಲ ಮರೆತು ಕೇವಲ ನಾವು ಜೈನರಿದ್ದೇವೆ ಇಷ್ಟೇ ಗೊತ್ತು, ಈ ಒಂದು ಆಧಾರದಿಂದ ಮತ್ತು ಊರಲ್ಲಿ ಒಂದು ಮಂದಿರ ಇದೆ ಅಂತಂದರೆ ನಾವು ಮಂದಿರಕ್ಕೆ ಹೋಗ್ತೇವೆ, ಜೈನರಿದ್ದೇವೆ ಇಷ್ಟೇ ಗೊತ್ತೇ ವಿನಃ ಜೈನ ತತ್ವಗಳು, ಜೈನದ ನಿಜವಾದ ಆಚಾರ ವಿಚಾರಗಳು ಹೇಗೆ ಇರ್ತದ್ದೋ ಅನ್ನತಕ್ಕಂಥದ್ದು ಯಾರಿಗೆ ಅರಿವೇ ಇರಲಿಲ್ಲ. ಇವತ್ತು ಕೂಡ ಅದೇ ಪರಿಸ್ಥಿತಿ ನಮ್ಮಲ್ಲಿ ಇದೆ.
ನಮ್ಮ ಜೈನರಿಗೆ ನಾವು ಏನು ಕೇಳಿದ್ರು ಏನೇನು ಗೊತ್ತಿಲ್ಲ. ನೀವು ಯಾರು ಅಂತಂದರೆ ಇಷ್ಟು ಉತ್ತರ ಗೊತ್ತು, ನಾವು ದಿಗಂಬರ್ ಜೈನರು. ಆಮೇಲೆ ನೀವು ನಿಮ್ಮ ಮಂದಿರ ಎಲ್ಲ ಇರ್ತದೆ ಏನು ಅಂತಂತ ಕೇಳಿದ್ರೆ, ಹಾಂ ಮಂದಿರ ಇರ್ತದೆ. ಮಂದಿರದಲ್ಲಿ ನೀವು ಯಾವ ದೇವತೆಗಳನ್ನು ಪೂಜಿಸ್ತೀರಾ ಅಂತಂದರೆ ಅವ್ರು ಹೇಳ್ತಾರೆ ತೀರ್ಥಂಕರು ಇರ್ತಾರೆ, ಅವರನ್ನು ಪೂಜಿಸ್ತೀವಿ ನಾವು. ಆಮೇಲೆ ಮತ್ತೆ ಯಾವುದನ್ನು ಪೂಜಿಸ್ತೀರಾ ಅಂತಂದರೆ, ಹಾಂ ನಮಗೆ ಯಾವುದೋ ಪರಿಸ್ಥಿತಿ ಬಂದಾಗ ಎಂಥ ಒಂದು ಯಾವುದೇ ಒಂದು ಪದಾರ್ಥದ ಅಪೇಕ್ಷೆ ಆಯಿತು ಅಂತಂದರೆ ದೇವರಿಗೆ ಬೇಡ್ಕೊಳ್ತೀವಿ. ಆ ಬೇಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಲಿಕ್ಕೆ ನಾವು ಎಲ್ಲ ಕಡೆಗೆ ಹೋಗ್ತೀವಿ. ಇಂಥ ಒಂದು ಸಂಸ್ಕಾರಗಳು ನಮ್ಮ ಸಮಾಜದಲ್ಲಿ ಬಂದು ನಮ್ಮ ಸಂಸ್ಕೃತಿ ಮತ್ತು ಸಭ್ಯತೆಗಳನ್ನು ಕೆಡಿಸಲಿಕ್ಕೆ ಕಾರಣವಾಗಿವೆ. ಇದಕ್ಕೆ ಮೂಲವಾಗಿ ಕಾರಣ ನಮ್ಮ ದಿಗಂಬರ ಸಮಾಜದಲ್ಲಿ ದಿಗಂಬರ ಗುರುಗಳ ಅಸ್ತಿತ್ವ, ಅವರ ಬೋಧನೆ, ತತ್ವಗಳ ಆಚಾರ ವಿಚಾರ, ಸಂಸ್ಕಾರ, ಧರ್ಮ ಪ್ರಭಾವನೆ ಇದು ಯಾವುದೂ ಉಳಿಯಲಿಲ್ಲ. ಆದ್ದರಿಂದ ನಮ್ಮಲ್ಲಿ ಬಹಳಷ್ಟು ಎಲ್ಲ ಪ್ರಕಾರದಲ್ಲಿ ನಮ್ಮ ಧರ್ಮದಲ್ಲಿ ಶಿಥಿಲಾಚಾರ ಅನ್ನತಕ್ಕಂಥದ್ದು ಬಂದು ಬಿಟ್ಟಿದೆ. ಇದು ಗಂಭೀರ ಪರಿಸ್ಥಿತಿ ಇವತ್ತಿಂದು, ಬಹಳ ಗಂಭೀರ ಪರಿಸ್ಥಿತಿ, ದೊಡ್ಡ ಗಂಭೀರ ಪರಿಸ್ಥಿತಿ ಇದೆ. ಆದರೂ ಈ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೆ ಮತ್ತು ಈ ಪರಿಸ್ಥಿತಿಯಿಂದ ಮುಕ್ತರಾಗಿ ನಮ್ಮ ನಿಜವಾದ ಜೈನತ್ವದ ಜೀವನವನ್ನು ಜೀವಿಸಲಿಕ್ಕೆ ಇವತ್ತು ಕೂಡ ನಾವು ಸಮರ್ಥರಿದ್ದೇವೆ ಅನ್ನುವುದರಲ್ಲಿ ಸಂಶಯವೂ ಕೂಡ ಇಲ್ಲ. ನಾವು ಎಲ್ಲದರಲ್ಲಿ ಸಮರ್ಥರಾಗಿದ್ದೇವೆ. ನಮ್ಮ ಒಂದು ಜೈನ ಪರಂಪರೆಯ ಈಗ ಹೇಳೋದು ಅಂತಂದರೆ, ನಮ್ಮ ಜೈನ ಪರಂಪರೆಯಲ್ಲಿ ದೊಡ್ಡ ದೊಡ್ಡ ಆಚಾರ್ಯ ಪರಮೇಷ್ಠಿಗಳು ಆಗಿ ಹೋಗಿದ್ದಾರೆ. ಅವರು ತಮ್ಮ ಗುರುಕುಲ ಪದ್ಧತಿಯನ್ನು ಯಾವ ಥರದಲ್ಲಿ ನಡೆಸುವಂತಹ ಒಂದು ಮಾರ್ಗದರ್ಶನವನ್ನು ಮಾಡಿದ್ರೋ ಅದನ್ನು ನಾವು ಇವತ್ತು ಅವರ ಬರೆದಿರ್ತಕ್ಕಂತಹ ಸಾಹಿತ್ಯದಲ್ಲಿ ಓದುತ್ತೇವೆ. ಉದಾಹರಣೆಗೆ ನಮ್ಮ ಒಂದು ಗ್ರಂಥ, ಇತಿಹಾಸದ ಗ್ರಂಥ, ಒಂದು ಸಾವಿರ ವರ್ಷಗಳ ಹಿಂದೆ ಆಗಿ ಹೋಗಿರ್ತಕ್ಕಂತಹ ಒಬ್ಬ ಆಚಾರ್ಯರು, ಅವರ ಹೆಸರು ಜಿನಸೇನಾಚಾರ್ಯರು. ಜಿನಸೇನಾಚಾರ್ಯರು ಜೈನ ಧರ್ಮದ ಪ್ರಭಾವನೆಗೆ ಒಂದು ದೊಡ್ಡ ಕೆಲಸವನ್ನು ಮಾಡಿ ಹೋಗಿದ್ದಾರೆ. ಏನು, ಯಾರಿಗೆ ಈ ತತ್ವಗಳು, ಈ ಜೈನ ಧರ್ಮದ ಆಚಾರ ವಿಚಾರಗಳು ಸರಿ ಅನ್ನಿಸಿ ಇದೇ ನಿಜವಾದ ಧರ್ಮ ಅನ್ನತಕ್ಕಂತಹ ಶ್ರದ್ಧೆ ಬಂದು ಅದನ್ನು ಆಚರಣೆ ಮಾಡಬೇಕು ಅನ್ನುವಂತಹ ಇಚ್ಛಾಶಕ್ತಿಯನ್ನು ಹೊಂದಿರ್ತಿದ್ರೋ ಅವರಿಗೆ ಒಂದು ನಿಜವಾದ ದಾರಿಯನ್ನು ತೋರಿಸಿಕೊಟ್ರು. ವಿಧಿವತ್ತಾಗಿರ್ತಕ್ಕಂತಹ ಒಂದು ಆಚಾರ ವಿಚಾರಗಳನ್ನು, ಆ ಪದ್ಧತಿಯನ್ನು ಯಾವ ಥರದಿಂದ ಪ್ರಾರಂಭದಿಂದ ಹಿಡಿದುಕೊಂಡು ಅಂತ್ಯದವರೆಗೆ ಯಾವ ಥರದಿಂದ ಮುಂದುವರಿಯಬೇಕು ಅನ್ನುವಂತಹ ಪದ್ಧತಿಯನ್ನು ಕಲಿಸಿಕೊಟ್ರು.
ಅವುಗಳಿಗೆ ನಾವು ಇವತ್ತು ಆದಿಪುರಾಣವನ್ನು ಓದುವಾಗ ಜಿನಸೇನಾಚಾರ್ಯರ ಆದಿಪುರಾಣ ಅದು ಎಷ್ಟೊಂದು ಮಹತ್ವಪೂರ್ಣ ಇದೆ. ಆದಿಪುರಾಣವನ್ನು ಬರೆದು ಆ ತಮ್ಮ ಕಾಲಕ್ಕೆ ಅವರು ಅಜೈನ ಸಮಾಜದಲ್ಲೂ ಕೂಡ ಈ ಜೈನ ಧರ್ಮದ ತತ್ವಗಳನ್ನು ಬೋಧಿಸಿ ಅವರನ್ನು ಪ್ರಭಾವಿತ ಮಾಡಿ ಜೈನ ಧರ್ಮಕ್ಕೆ ಬೋಧನೆ ಮಾಡಿ ಜೈನ ಧರ್ಮಕ್ಕೆ ಆತ್ಮ ಕಲ್ಯಾಣವಾಗುವಂತಹ ದಾರಿಯನ್ನು ತೋರಿಸಿಕೊಟ್ಟಿದ್ರು. ಅಂಥ ಒಂದು ಕಾರ್ಯವನ್ನು, ಮಹಾಕಾರ್ಯವನ್ನು ನಮ್ಮ ದಿಗಂಬರ ಪೂರ್ವ ಆಚಾರ್ಯರೆಲ್ಲ ಮಾಡಿದ್ದಾರೆ ಅಂದ ಮೇಲೆ ಅಂಥ ಒಂದು ಸಂಸ್ಕೃತಿ ಸಭ್ಯತೆಗಳನ್ನು ಯಾವ ಈ ಒಂದು ಪಾಶ್ಚಿಮಾತ್ಯ ಸಂಸ್ಕೃತಿಯ ಪ್ರಭಾವದಿಂದ ನಮ್ಮ ಸಂಸ್ಕಾರಗಳೆಲ್ಲ ನಾಶವಾಗಿವೆಯೋ ಅವುಗಳನ್ನು ಪುನರುತ್ಥಾನ ಮಾಡಿಕೊಳ್ಳುವುದಕ್ಕಾಗಿ ಈ ಪ್ರಯಾಸ ಸಮಾಜಕ್ಕೆ, ಗುರುಗಳಿಗೆ ಎಲ್ಲರೂ ಕೂಡಿಕೊಂಡು ಮಾಡತಕ್ಕಂತಹ ಪ್ರಸಂಗ ನಮ್ಮ ಮುಂದೆ ಇದೆ. ಇದೆಯೋ ಅಥವಾ ಇಲ್ಲ? <laughs> ಬಹಳ ಗಂಭೀರ ಪರಿಸ್ಥಿತಿ ಇದೆ. ಅದಕ್ಕಾಗಿ ಸಮಾಜ ಒಂದು ವಿಚಾರದಿಂದ ಎಲ್ಲರೂ ಕೂಡಿ ಇದಕ್ಕೊಂದು ಗತಿ ಕೊಡಬೇಕು. ಇದು ಮೇಲೆಳುವಂತೆ ಇದರ ಸಂಸ್ಕಾರ ನಮ್ಮ ಸಮಾಜದಲ್ಲಿ ಬಂದು ನಾವು ನಿಜವಾದ ಜೈನತ್ವವನ್ನು ಹೊಂದಿ ಜೈನ ಧರ್ಮದ ಪ್ರಕಾರ ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ತೇವೆ ಅನ್ನತಕ್ಕಂತಹ ಸನ್ಮಾರ್ಗವನ್ನು ಎತ್ತಿ ಹಿಡಿಯಲಿಕ್ಕೆ ಎಲ್ಲರೂ ಒಂದೇ ಥರದ ದಾರಿಯಲ್ಲಿ ನಾವು ಸಾಗಬೇಕು. ಅಂದಾಗ ಧರ್ಮ ಪ್ರಭಾವನೆ ಅನ್ನೋದು ನಮ್ಮ ಸಮಾಜದಲ್ಲಿ ಇವತ್ತು ಆಗಲಿಕ್ಕೆ ಸಾಧ್ಯ. ಆಗಿನ ಒಂದು ಆ ಒಂದು ಪ್ರಾಚೀನ ಕಾಲದಲ್ಲಿ ಜೈನ ಧರ್ಮದಲ್ಲಿರ್ತಕ್ಕಂತಹ ಜೈನ ಸಮಾಜದ ಶ್ರಾವಕರು, ಶ್ರಾವಿಕಿಯರು, ಮುನಿಗಳು ಅವರೇನು ಜೈನತ್ವದ ಆಚಾರ ವಿಚಾರಗಳಿಂದ ಸಂಪನ್ನರಾಗಿ ಆತ್ಮಕಲ್ಯಾಣವನ್ನೇನೋ ಮಾಡಿಕೊಳ್ತಿದ್ರು. ಆದರೆ ಇಂಥ ಒಂದು ಆಚಾರ ವಿಚಾರಗಳ ಪ್ರಭಾವ ಇತರ ಸಮಾಜದ ಮೇಲೆ ಹೋದಾಗ ಅವರು ಕೂಡ ಇಂಥ ತತ್ವಗಳಿಗೆ ಆಕರ್ಷಿತರಾಗಿ ಈ ಧರ್ಮವನ್ನು ಸ್ವೀಕಾರ ಮಾಡಬೇಕು, ನಾವು ಅಂಥ ಆತ್ಮಕಲ್ಯಾಣವನ್ನು ಮಾಡಿಕೊಳ್ಳಬೇಕು, ನಿಜವಾದ ದಾರಿಯಿಂದ ನಡೆದುಕೊಂಡು ನಮ್ಮ ಭವ್ಯತ್ವ ಶಕ್ತಿಯನ್ನು ಪರಮಾತ್ಮನ ರೂಪದಲ್ಲಿ ಪರಿವರ್ತನೆಗೊಳಿಸಿಕೊಳ್ಳಬೇಕು ಅನ್ನುವಂಥದ್ದನ್ನು ಅವರು ಆಕರ್ಷಿತರಾಗಿ ಈ ಧರ್ಮವನ್ನು ಹಿಡಿಯುತ್ತಿದ್ರು. ಅಂತಹ ಒಂದು ದೊಡ್ಡ ಕಾರ್ಯವನ್ನು ಮಾಡಿ ಹೋಗಿದ್ದಾರೆ. ಅಂತಹ ಸಂಸ್ಕಾರಗಳು ನಮ್ಮಲ್ಲಿ ಬೇಕು. ನಮ್ಮ ಸಮಾಜದಲ್ಲಿ ಇವತ್ತು ಗುರುಕುಲ ಪದ್ಧತಿಯಿಂದ ಕಲಿಸುವಂತಹ ಶಿಕ್ಷಣ ಸಂಸ್ಥೆಗಳು ಒಂದು ಕಡೆಗೆ ಧಾರ್ಮಿಕ ಸಂಸ್ಕಾರ ಮತ್ತು ಇನ್ನೊಂದು ಕಡೆಗೆ ನಮಗೆ ಜೀವನೋಪಾಯಕ್ಕಾಗಿ ಜೀವಿಸಲಿಕ್ಕೆ ಯೋಗ್ಯವಾಗಿರತಕ್ಕಂತಹ ಒಂದು ಭೌತಿಕ ವಿದ್ಯಾ ಶಿಕ್ಷಣ ಸಂಸ್ಥೆ, ಇವೆರಡೂ ಸೇರಿ ಒಟ್ಟಿಗೆ ಸೇರಿ ನಮ್ಮ ಈ ಒಂದು ಶಿಕ್ಷಣ ಪದ್ಧತಿಯ ಸಂಸ್ಕಾರ ಮತ್ತು ಆ ಒಂದು ಪುರುಷಾರ್ಥ ಯಾವಾಗ ಮುಂದುವರಿತಿದೆಯೋ ಆವಾಗ ನಮ್ಮ ಸಮಾಜದಲ್ಲಿ ಒಂದು ಹೊಸದಾಗಿರ್ತಕ್ಕಂತಹ, ನಮಗೆ ಇತಿಹಾಸದಲ್ಲಿಯೇ ನಮ್ಮಿಂದ ಕಳೆದು ಹೋಗಿರ್ತಕ್ಕಂತಹ ಆ ಪದ್ಧತಿಯನ್ನು ಪುನರು ಪುನರುದ್ಧಾರಗೊಳಿಸಿ ನಾವು ಆ ದಿಕ್ಕಿನಲ್ಲಿ ನಿಜವಾದ ಸಾಧನೆಯನ್ನು ಸಾಧಿಸಬಹುದು. ಅದಕ್ಕಾಗಿ ಇವತ್ತು ಬಂದಿರತಕ್ಕಂಥ ಇಲ್ಲಿಯ ಏನು ಮಕ್ಕಳಿದ್ದಾರಲ್ಲ, ಅವರಿಗೆ ಒಂದು ಯಾವ ಸಂಸ್ಕಾರ? ನಿಮ್ಮ ಶಬ್ದ ಮುಂಜಿ ಬಂಧನ ಅಂತ. ಮುಂಜಿ ಬಂಧನ ಅಲ್ಲದು, ಮುಂಜಿ ಬಂಧನ ಅನ್ನೋದಲ್ಲ, ಮುಂಜಿ ಬಂಧನ ಮುಂಜಿ ಅದಕ್ಕಂತಾರೆ ಗೊತ್ತೈತಿಲ್ಲ, ಅದು ಬೇರೆ ಶಬ್ದ ಐತಿ, ಅದನ್ನೇನು ಹೇಳೋದು ಬೇಡ ಇಲ್ಲಿ. ಮುಂಜಿ ಅಂತಂದರೆ ನಿಜವಾದ ಶಾಸ್ತ್ರೋಕ್ತ ಪದ್ಧತಿಯಿಂದ ಹೇಳುವ ಶಬ್ದ ಅಂತಂದರೆ ವೃತೋಪದೇಶ. ಮುಂಜಿ ಬಂಧನಲ್ಲ, ವೃತೋಪದೇಶ ಕಾರ್ಯಕ್ರಮ. ಎಂಟು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಇದನ್ನು ಮಾಡಿಸುವಂತಹ ಪದ್ಧತಿ ಶಾಸ್ತ್ರಗಳಲ್ಲಿದೆ, ಜೈನ ಶಾಸ್ತ್ರಗಳಲ್ಲಿ. ಅದನ್ನು ನೀವು ತಂದೆ ತಾಯಿಗಳು ನಿಮ್ಮ ಮಕ್ಕಳನ್ನು ಎಂಟು ವರ್ಷದ ವಯಸ್ಸಾದಾಗ ನೀವು ಎಲ್ಲಿ ಕರ್ಕೊಂಡು ಹೋಗ್ತೀರಿ ಗೊತ್ತಾ? ಯಾರ ಬಳಿಯಲ್ಲಿ ಕರ್ಕೊಂಡು ಹೋಗ್ತೀರಿ ಈ ಸಂಸ್ಕಾರವನ್ನು ಮಾಡಿ ಮಾಡಿಸ್ಲಿಕ್ಕೆ? ಮೊದಲಿನ ಕಾಲದಲ್ಲಿ ದಿಗಂಬರ ಮುನಿಗಳಿರಲಿಲ್ಲ. ಇದನ್ನು ಯಾರು ಮಾಡ್ತಾ ಬಂದರು ಅಂತಂದರೆ, ಸಮಾಜದಲ್ಲಿ ಯಾರು ಜಿನ ಭಗವಂತರ ಪೂಜೆಯನ್ನು ಮಾಡ್ತಾರಲ್ಲ ಪೂಜಕರು, ಆ ಪೂಜಕರೇ ಈ ಪದ್ಧತಿಯನ್ನು ನಡ್ಸ್ಕೊಂಡು ಬರ್ತಾ ಇದ್ರು. ಆದರೆ ಜ್ಞಾನ ಇಲ್ಲದಕ್ಕೆ ಏನಾಯಿತು ಅಂತಂದರೆ, ನಾವು ಕೇವಲ ಆ ಪದ್ಧತಿಯನ್ನು ಕ್ರಿಯಾಕಾಂಡದ ರೂಪದಲ್ಲಿ ನಡ್ಸ್ಕೊಂಡು ಬಂದಿದ್ದೇವೆ. ಏನು ಅಂತಂದರೆ, ಮಕ್ಕಳನ್ನು ಹೋಗಿ ಮಂದಿರದಲ್ಲಿ ಕೂರಿಸೋದು ಅಥವಾ ಯಾವುದೇ ಕಾರ್ಯಕ್ರ ಕಾರ್ಯಕ್ರಮದಲ್ಲಿ ಕರ್ಕೊಂಡು ಹೋಗೋದು ಮತ್ತು ಅವರಿಗೆ ತಲೆಯ ಕೂದಲುಗಳನ್ನೆಲ್ಲ ಬೋಳಿಸಿ ಒಂದು ಜೋಳಿಗೆ ಒಂದು ಕಟ್ಟಿಗೆಯನ್ನು ಕಟ್ಕೊಂಡು ಕಟ್ಟಿಗೆಯನ್ನು ಕೊಟ್ಟು ಭಿಕ್ಷೆಯನ್ನು ಬೇಡಿಸಿ ಯಾವುದೋ ಒಂದು ಮಂತ್ರವನ್ನು ಹೇಳಿ ಆ ಆ ಪದ್ಧತಿಯಿಂದ ಇದು ಮುಂದಿ ಸಂಸ್ಕಾರ ಆಯಿತು ಅಂತ ಮಾಡ್ಕೋತ ಬಂದಿದ್ದೇವೆ. ಆದರೆ ಇದು ಪರಿಪೂರ್ಣವಾದ ಪದ್ಧತಿ ಅಲ್ಲ. ನಮ್ಮ ಪದ್ಧತಿಯಲ್ಲಿ ನಿಜವಾದ ಪದ್ಧತಿ ಆದಿ ಪುರಾಣದ ಅನುಸಾರವಾಗಿ ಯಾವ ಥರದಲ್ಲಿ ಇತ್ತೋ ಆ ಪದ್ಧತಿ ಲೋಪ ಆಗಿ ಹೋಗಿದೆ. ಆ ಒಂದು ಪದ್ಧತಿ ಹೊಸ ಪದ್ಧತಿಯಿಂದ ಯಾವುದು ಲೋಪ ಆಗಿತ್ತೋ ಪ್ರಾಚೀನ ಕಾಲದ ಪದ್ಧತಿ, ಅದೇ ಪದ್ಧತಿಯಿಂದ ನಾವು ನಮ್ಮ ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು ಅಂತಂದರೆ ದಿಗಂಬರ ಮುನಿಗಳ ಕೈಯಿಂದ ಆ ಸಂಸ್ಕಾರವನ್ನು ಕೊಡಿಸಬೇಕು. ಮತ್ತು ಶ್ರಾವಕರ ಕೈಯಿಂದಲ್ಲ, ದಿಗಂಬರ ಮುನಿಗಳ ಕೈಯಿಂದ ಆ ಸಂಸ್ಕಾರ ಆಗಬೇಕು. ಆಗಬೇಕು, ಆಗಬಾರ್ದು?